ನಮ್ಮ ಮನೆಗೆ ಅಡಿಗೆ ಏನು ಮಾಡಕತ್ತಾರ ಮಾನಂದ್ ಅವರು ನೋಡಬೇಕು ನಾವು. ಓ, ರೊಟ್ಟಿ ಮಾಡಕತ್ರು, ಚಪಾತಿ ಮಾಡಕತ್ರು, ಒಂದು ಗೊತ್ತಾಗ್ತಾ ಇಲ್ಲ. ರೊಟ್ಟಿ, ಚಪಾತಿ.
ರೊಟ್ಟಿ ಮಾಡತ್ತೀನಿ ರೀ. ಅಲ್ಲಿ ಅನ್ನ ಪಲ್ಯ ಮಾಡಿದ್ದೀನಿ. ಆಯ್ತು, ಬಿಸಿ ಬಿಸಿ ರೊಟ್ಟಿ ಮಾಡಿ ಊಟ ಮಾಡೋಣ್ರಿ. ಬರ್ರಿ ನಮ್ಮ ಮನೆಗೆಲ್ಲ ಊಟಕ್ಕೆ. ಕೆಲಸದಿಂದ ಬಂದು ಹಂಗೆ ಮಾಡ್ತಾ ಇದ್ದೀನಿ. ಸ್ವಲ್ಪ ಯಾಕೋ ಮೈ ಎಲ್ಲ ಹುಷಾರಿರ್ಲಿಲ್ಲ ರೀ. ಹುಷಾರಿಲ್ಲಕೇನ್ರಿ, ಗ್ಯಾಸ್ಟ್ರಿಕ್ ಆಗಿತ್ತು. ಹಾಗಾಗಿ ಸ್ವಲ್ಪ ಒಂಥರ ಅನ್ನಿಸ್ತಾಯಿತ್ತು. ಅದಕ್ಕೋಸ್ಕರ ಸ್ವಲ್ಪ ರೆಸ್ಟ್ ಮಾಡಿದೆ. ಈಗ ನಾಳೆ ಅಮಾವಾಸ್ಯೆ ಬೇರೆ ಇದೆ, ಅದಕ್ಕೋಸ್ಕರ ಹಂಗೆ ಇದು ಮಾಡಬೇಡ್ರಿ, ಸರಿ ಮಾಡಬೇಡ್ರಿ. ಹಾಯ್, ನಾನು ನೋಡಿ ನಿನ್ನೆ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ಅಮಾವಾಸ್ಯೆ ನೋಡಿ, ಎಷ್ಟು ಚೆನ್ನಾಗಿ ಪೂಜೆ ಮಾಡಿದ್ದಾರೆ. ನಿನ್ನೆ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವಾಗ ಏನು ಮಾಡ್ತಾ ಇದ್ದೀನಪ್ಪ ಅಂದ್ರೆ, ನಾನು ಸಂಡಿಗೆ ಮಾಡ್ತಾಯಿದ್ದೀನಿ, ತಾಳಿಪಟ್ಟು ಮಾಡ್ತಾಯಿದ್ದೀನಿ ರೀ. ಸಜ್ಜಕ ಮಾಡ್ತೀನಿ ರೀ. ಇವತ್ತು ಟೈಮೇ, ಇವತ್ತು ಸ್ವಲ್ಪ ಆಚೆಗಡೆ ಹೋಗಿದ್ದೀನಿ ರೀ. ಸ್ವಲ್ಪ ಯಾಕೋ ನಂಗೆ ಹುಷಾರಿಲ್ಲ ರೀ. ಏನಾಗಿದೆ ಏನಂತ ಗೊತ್ತಿಲ್ಲ. ಫ್ರೆಂಡ್, ನಾನು ನೋಡ್ರಿ ತಾಳಿಪಟ್ಟು ಮಾಡೋಕೆ ಇದು ಕೊತ್ತಂಬರಿ ಮತ್ತು ಕ್ಯಾರೆಟು, ಈರುಳ್ಳಿ, ಇದು ಆಲೂಗಡ್ಡೆ, ಆಮೇಲೆ ಇದು ಮುಲ್ಲಂಗಿ, ಕರಿಬೇವು ಇಷ್ಟು ತೊಗೊಂಡಿದ್ದೀನಿ ನೋಡ್ರಿ. ಆಮೇಲೆ ಇಲ್ಲಿ ಏನಂತಾರೆ, ನಿನ್ನೆ ಕ್ಯಾಬೇಜ್ ಪಲ್ಯ ಮಾಡಿದ್ದೆ, ಸ್ವಲ್ಪ ಉಳಿದಿತ್ತು, ಅದನ್ನೇ ಫ್ರೈ ಮಾಡ್ತಾಯಿದ್ದೀನಿ. ಫ್ರೆಂಡ್, ನಾನು ನೋಡಿ ಇವಾಗ ಕಡಲೆ ಹಿಟ್ಟು, ಜೋಳದ ಹಿಟ್ಟು, ಆಮೇಲೆ ಗೋಧಿ ಹಿಟ್ಟು ಎಲ್ಲ ನಾವು ಇದರಲ್ಲಿ ಮಿಕ್ಸ್ ಮಾಡಿಟ್ಟಿದ್ದೀನಿ. ಸೊ ಇವಾಗ ಇದೆಲ್ಲ ಮಿಕ್ಸ್ ಮಾಡಿ ತಾಳಿಪಟ್ಟು ಮಸ್ತ್ ಅಂದ್ರೆ ಮಸ್ತ್ ಆಗ್ತೈತಿ ರೀ. ಸಾರಿ, ಲೈಟ್ ಇದು ಆಗ್ತದೆ. ಮಸ್ತ್ ಅಂದ್ರೆ ಮಸ್ತ್ ಆಗ್ತೈತಿ. ಈ ಥರ ನೀವು ಮಾಡಿರಿ ಮನೆಯಲ್ಲಿ, ಭಾರಿ ಅಂದ್ರೆ ಭಾರಿ ಮಸ್ತ್ ಆಗ್ತೈತಿ ರೀ. ಏನು ನಮ್ಮ ಯಜಮಾನ್ರೆ ಸ್ಟಾರ್ಟ್ ಮಾಡಿದ್ರೆ ವಿಡಿಯೋ ಹೆಂಗೆ ಬಂದಿದೆ ಅಂತ ನೋಡಿ. ನಾಳೆ ನಿನ್ನೆ ವಿಡಿಯೋನ ಕಂಟಿನ್ಯೂ ಮಾಡಿದ್ದೀನಿ, ಅವರೇ ಮಾಡಿದ್ರು ಸ್ಟಾರ್ಟ್. ಪ್ಲೀಸ್, ವಿಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಕೊಡ್ತಾ ಇಲ್ಲ ನೀವು. ಲೈಕ್ ಕೊಡಿ ಪ್ಲೀಸ್. ನಿಮ್ಮ ಲೈಕಿಂದ ನನಗೆ ಮುಂದೆ ಒಳ್ಳೇದಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಮನೆಯಲ್ಲಿ ಯಜಮಾನ್ರು ಬಂದು ದೀಪ ಮುಡಿಸಿದ್ದಾರೆ. ಅಲ್ಲಿ ಅಮ್ಮ ಹಿರಿಯರು ಪೂಜೆ ಮಾಡಿದ್ದಾರೆ. ಮನೆಯಲ್ಲಿ ಲೋಬನ್ ಹಾಕಿದ್ರೆ ಒಂಥರ ಏನೋ ಒಂಥರ ಒಳ್ಳೆಯದು, ನೆಗೆಟಿವ್ ಹೋಗಿ ಪಾಸಿಟಿವ್ ಬರುತ್ತೆ. ಮನೇಲಿ ಹಾಕಬೇಕು ಒಳ್ಳೇದಂತ ಹೇಳ್ತಾರೆ. ಅಡುಗೆನೂ ಆಲ್ಮೋಸ್ಟ್ ಅಡುಗೆ ಮಾಡಿದ್ದೀನಿ, ಇನ್ನೇನು ಅದು ತಾಳಿಪಟ್ಟು ಒಂದು ಮಾಡಿದ್ರೆ ಆಯಿತು. ನೋಡಿರಿ, ನಾನು ತಾಳಿಪಟ್ಟು ಮಾಡೋವಾಗ ಓನರ್ ಆಂಟಿ ಬಂದ್ಬಿಟ್ಟು ಅವ್ರ ಮಗನ ಮದುವೆ ಇದೆ, ಲಗ್ನ ಪತ್ರಿಕೆ ಕೊಟ್ಟೋಗಿದ್ದಾರೆ ನೋಡ್ರಿ. ಈ ಕಡೆ ಎಷ್ಟು ಚೆನ್ನಾಗಿ ಮರ್ಯಾದೆಯಿಂದ ಬಂದು ಮನೆಗೆ ಬಂದು ಎಷ್ಟು ಮರ್ಯಾದೆಯಿಂದ ಕೊಟ್ಟು ಹೋಗ್ತಾರೆ ನೋಡ್ರಿ. ನಮ್ಮ ಕಡೆಗೂ ಕೊಡ್ತಾರೆ, ಇಲ್ಲ ಅಂತಿಲ್ಲ, ಬಟ್ ಮುಖ ನೋಡಿ ಮುಖ ನೋಡಿ ಕೊಡ್ತಾರೆ. ಇವರು ಇಷ್ಟು ಶ್ರೀಮಂತರು ಇದ್ದಾರೆ ಅಂದರು ಮನೆಗೆ ಬಂದು ಕೈ ಮುಗಿದು ಬನ್ನಿರಿ ಅಂತ ಹೇಳಿ ಹೋಗ್ತಾರಲ್ಲ, ಅದು ಒಂಥರ ಖುಷಿ ನೋಡ್ರಿ. ಲಗ್ನ ಪತ್ರಿಕೆ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ಒಂಥರ ಮರ್ಯಾದೆನೂ ಚೆನ್ನಾಗಿರುತ್ತೆ. ಅದರಲ್ಲಿ ನನ್ನ ಗಂಡನ ಮನೆ ಕಡೆ ಅಂದರೂ ತುಂಬ ಒಂಥರ ಮುಖ ನೋಡಿ ಮಾಡೋರು ಜಾಸ್ತಿ.
ನಾನು ಏನು ಹೇಳ್ತೀನಿ ಅದು ನಿಜನೇನೆ. ಸ್ವಲ್ಪ ದುಡ್ಡು ಅದು ಇದ್ದರೆ ಚೆನ್ನಾಗಿ ನೋಡ್ತಾರೆ, ನಮ್ಮಂಥವ್ರಿಗೆ ಸ್ವಲ್ಪ ಕೇರ್ಲೆಸ್ ಮಾಡ್ತಾರೆ. ನೋ ಪ್ರಾಬ್ಲಮ್, ಮತ್ತೆ ನೆಕ್ಸ್ಟ್ ಎಲ್ಲ ಒಳ್ಳೇದಾಗುತ್ತೆ ಅಂತ ತಿಳ್ಕೊಂಡಿದ್ದೀನಿ ಅಂತ. ಯಾಕಂದರೆ ಈ ಲಗ್ನ ಪತ್ರಿಕೆ ನೋಡಿ ನನಗೆ ಅನ್ನಿಸ್ತು. ನನಗೆ ಕೆಲವೊಂದು ಊರಲ್ಲಿ ಮರ್ಯಾದೆ ಇಲ್ದಂಥ ಥರ ಮಾಡಿದ್ದಾರೆ. ನನಗೆಲ್ಲ ಏನಾದರೂ ನನಗೆ ನೆನೆಸ್ಕೊಂಡ್ರೆ ಸಿಟ್ಟು ಬರುತ್ತೆ. ಸಿಟ್ಟಿಂದ ಏನೂ ಮಾಡೋಕ್ಕಾಗಲ್ಲ. ತುಂಬ ಜನ ತುಂಬ ಅವಮಾನ ಮಾಡಿದ್ದಾರೆ ನಮ್ಮೂರಲ್ಲಿ. ಅಂದರೆ ನನ್ನ ಗಂಡನ ಮನೆಯಲ್ಲಿ, ನನಗೆ ನನ್ನ ತವ್ರ ಮನೆ ಕಡೆಗಲ್ಲ, ನನ್ನ ಗಂಡನ ಮನೆ ಕಡೆ, ನಮ್ಮ ಊರಲ್ಲೇ ನಮ್ಮ ಜನನೇ, ಬೇರೆ ಜನ ಅಲ್ಲ, ನಮ್ಮ ಜನನೇ. ನಾನು ಇವತ್ತು ಈ ವಿಡಿಯೋ ನೋಡಿ ಅವ್ರು ಏನಾದರೂ ಅಂದ್ಕೊಳ್ಳಿ, ನಾನು ಇದ್ದಿದ್ದು ಹೇಳ್ತಾ ಇದ್ದೀನಿ. ಯಾವತ್ತೂ ಒಂದು ಮನುಷ್ಯನಿಗೆ ಒಂದು ರೆಸ್ಪೆಕ್ಟ್ ಅಂತ ಎಲ್ಲರಿಗೂ ಇರುತ್ತೆ. ಎಲ್ಲರಿಗೂ ಒಂದು ಮರ್ಯಾದೆ ಕೊಟ್ಟು ಮಾತಾಡೋದು ಕಲೀರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಮಾತಾಡಿದ್ರೆ ಏನಾದ್ರು ತಪ್ಪಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ಯಜಮಾನ್ರು ಊಟ ಮಾಡ್ತಾಯಿದ್ದಾರೆ ನೋಡ್ರಿ. ಸಜ್ಜಕ, ತಾಳಿಪಟ್ಟು ಅದೆಲ್ಲ ಮಾಡಿದ್ದೀರಿ. ಯಜಮಾನ್ರು ಊಟ ಮಾಡ್ತಾರೆ. ಊಟ ಊಟ ತಿಂದ್ಬಿಟ್ಟು ಹೇಳ್ತಾರೆ ಹೆಂಗಾಗಿದೆ ಟೇಸ್ಟ್ ಅಂತ. ತಾಳಿಪಟ್ಟು ಹೆಂಗಾಗೈತಿ ಹೇಳ್ರಿ ಟೇಸ್ಟ್.
ಚಲೋ.
ಹ್ಞೂ, ನಿಜ ಅಲ್ರಿ?
ಸೂಪರ್.
ಸಜ್ಜಕ.
ಟೇಸ್ಟ್ ಮಾಡ, ಇನ್ನೂ ಮಾಡ್ಬೇಕು.
ಹೌದಾ?
ಊಟ.
ಬರ್ರಿ, ಊಟ ಮಾಡಮ್ರಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಅವ್ರು ಊಟ ಮಾಡಿ ತಾಟಲ್ಲೇ ನಾನು ಊಟ ಮಾಡ್ತಾಯಿದ್ದೀನಿ. ನೀನೇ ವಿಡಿಯೋ ಹೆಂಗೆ ಬಂದಿದೆ ಅಂತ ನೋಡಿ. ಯಜಮಾನ್ರು ಸ್ಟಾರ್ಟ್ ಮಾಡಿರೋದು. ಬನ್ನಿ, ಊಟ ಮಾಡೋಣ. ಸೂಪರಾಗಿದೆ ತಾಳಿಪಟ್ಟು. ಅವ್ರು ಬಜ್ಜಿ ಮಾಡಿ ಅಂದರು, ಅದಕ್ಕೋಸ್ಕರ ನಾನು ರೊಟ್ಟಿ, ಸಾರಿ, ತಾಳಿಪಟ್ಟು ಮಾಡಿದ್ದೀನಿ. ಬಜ್ಜಿ ಆಯಿಲ್ ಫುಡ್ಡು ಸುಮ್ಮನೆ ಬೇಡ ಅಂತ ಬಿಟ್ಟೆ. ಸರಿ ಫ್ರೆಂಡ್, ನಾಳೆನೇ ವಿಡಿಯೋದ ಸಿಗೋಣ.